ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನೀಗ ಟ್ಯೂಷನ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬರೀ ಈಕೆ ಅಪೂರ್ವ, ಈಕೆ ಶ್ರಾವಣಿ ಅಂತ ಅಂದು. ಸೊ ಅವರಿಗೆ ಈ ಫಿಫ್ತ್ ಪಾಸ್ ಆಗಿ ಸಿಕ್ಸ್ತು. ಸೊ ಇವಾಗ ಅವ್ರಿಗೆ English ಬರೋಂಗಿಲ್ಲ ಅಂತ. ಸೊ ನಾನು English ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಏನಪ್ಪ ಅಂತಂದರೆ, the light house ಪಾಠ ಮಾಡ್ತಿದ್ದೀನಿ. ಸೊ ಅವರಿಗೆ ಈಗ ಒಂದು ಪ್ಯಾರಾಗ್ರಾಫ್ ಅಂದ್ರೆ ಈಗ ಇಷ್ಟೇ ಇಷ್ಟು ಒಂದು ಎರಡು ಮೂರು ಲೈನ್ಸ್ ಇಷ್ಟು ಈಗ ಪಾಠ ಮಾಡ್ತಿದ್ದೀನಿ. ಅಂದ್ರೆ ಅವರಿಗೆ ಮುಂಚೆನೇ ನಾನು ಇದರಲ್ಲಿರೋ ವರ್ಡ್ಸ್ ಹೇಳಿದ್ದೆ ನಾನು. ಅಂದರೆ ಇದರಲ್ಲಿರೋ ನಿಮಗೆ ಯಾವ ವರ್ಡ್ಸ್ ಅನ್ನಕ್ಕೆ ಪ್ರೊನೌನ್ಸಿಯೇಷನ್ ಬರೋಂಗಿಲ್ಲ, ಯಾವ ವರ್ಡ್ಸ್ ಅರ್ಥ ಗೊತ್ತಿಲ್ಲ, ಸೊ ಅದನ್ನು ಬರ್ಕೊಂಡು ಕಲ್ಕೊಂಡು ಬರ್ರಿ ಅಂತಂದ. ಸೊ ಅವ್ರಿಗೆ ಏನು ಮಾಡ್ಯಾರ, ಬರ್ಕೊಂಡು ಕಲ್ಕೊಂಡು ಎಲ್ಲ ಬಾಯಿ ತಗೊಂಡು ಬಂದಾರೆ. ಸೊ ಇನ್ನೀಗ ಪಾಠ ಮಾಡುವಾಗ ಇಂಥ ವರ್ಡ್ಸ್ ಹಿಂಗೆ ಹಿಂಗೆ ಇಂಥ ವರ್ಡ್ಸ್ ಅಂತ ಇರುತ್ತೆ. ಸೊ ಅವ್ರಿಗೆ ಗೊತ್ತಾಗ್ಬಿಡ್ತೈತಿ, ಈ ವರ್ಡ್ ಅಂದರೆ ಹಿಂಗೆ, ಇದಕ್ಕೆ ಹಿಂಗೆ ಅನ್ಬೇಕು, ಅರ್ಥ ಇದು ಹಿಂಗೆ ಅರ್ಥ ಐತಿ. ಥ್ರಿಲ್ಲರ್ ಅಂದರೆ ಥ್ರಿಲ್ಲರ್. ಈ ವರ್ಡ್ಸ್ ಅವ್ರಿಗೆ ಓದಕ್ಕೆ ಬರಂಗಿಲ್ಲ. ಸೊ ಡಿಕ್ಷನರಿಯಲ್ಲಿ ಅದನ್ನು ಹುಡ್ಕೊಂಡು, ಅದನ್ನು ಕಲ್ಕೊಂಡು, ಸ್ಪೆಲ್ಲಿಂಗ್ ಸಮೇತ ಎಲ್ಲ ಕಲ್ಕೊಂಡು, ಅದನ್ನ ಅರ್ಥ ಕಲ್ಕೊಂಡು ಬಂದಾರೆ. ಸೊ ನೀವು ಪಾಠ ಸ್ಟಾರ್ಟ್ ಮಾಡಿದ್ದೀನಿ, ಮಾಡಲಿ. ಓಕೆ, ಅವ್ರಿಗೆ ನೆಕ್ಸ್ಟ್ ಸಿಕ್ಸ್ ಸ್ಟ್ಯಾಂಡರ್ಡ್ ಹೋಗ್ಬ ಹೋಗ್ಬ ಹೋಗೋ ಹೋಗಾಕ ಈಸಿ ಆಗಲಿ ಅಂತ ಮಾಡ್ತಿದ್ದೀನಿ. The light house. Light house ಅಂತಂದರೆ ಬೆಳಕಿನ ಮನೆ.
ಬೆಳಕಿನ ಮನೆ.
ಅಂದರೆ ಇಲ್ಲೊಂದು ಸ್ವಲ್ಪ ವರ್ಡ್ಸ್ ಕೊಟ್ಟಾರೆ. ಏನಪ್ಪ ಅಂತಂದರೆ ಸೆಂಟೆನ್ಸ್ ಕೊಟ್ಟಾರೆ. Electric light. Electric light ಅಂದರೆ ಎಲೆಕ್ಟ್ರಿಕ್ ಲೈಟ್ ಗೊತ್ತೈತಿ, ಲೈಟ್ಸ್ ಇರ್ತಾವಲ್ಲ ಮನ್ಯಾಗ, ಹಾಂ, ಅವೆಲ್ಲ ಇರ್ತಾವಲ್ಲ.
ಬಲ್ಬ್.
ಆ ಲೈಟ್ ಇಲ್ಲ ಅಂತಂದ್ರೆ ಏನಾಗ್ತಿತ್ತು? ಇಲ್ಲ ಅಂದಿದ್ರೆ ನಿಮಗೆ ಅಭ್ಯಾಸ ಮಾಡೋಕೆ ಆಗ್ತಿರ್ಲಿಲ್ಲ. Have to study in the dark. Light ಇಲ್ಲ ಅಂತಂದ್ರೆ ಕತ್ತಲ್ ಕುಂತು ಓದಬೇಕಿತ್ತು, ಹೌದಿಲ್ಲ? ಹಾಂ, yes. The telephone, have to go personally to talk. ಅಂದರೆ ಏನು ಮಾಡು, ಟೆಲಿಫೋನ್ ಇಲ್ಲ ಅಂತಂದರೆ ಮಾತಾಡೋಕೆ ಆಗ್ತಾ ಇರಲಿಲ್ಲ, ಏನೂ ಆಗ್ತಾ ಇರಲಿಲ್ಲ. ಹೌದು ತಾನೇ? ಟೆಲಿಫೋನ್ ಅಂದ್ರೆ ಮಾತಾಡೋಕೆ ಆಕಿತ್ತು ಅಪೂರ್ವ? ಆಗ್ತಿತ್ತು. ಸೊ ಇಲ್ಲ. The computer. Computer ಅಂದ್ರೆ ಗೊತ್ತೈತಿ ಏನಂತ? Have to ಹೇಳು, have to do everything manually. Computer ಅಂದರೆ ಏನಾಗ್ತಿರ್ಲಿಲ್ಲ. ಸೊ ಬೈಸಿಕಲ್. ಬೈಸಿಕಲ್ ಅಂದರೆ cycle. Have to walk all the way. Bicycle ಇಲ್ಲ ಅಂತಂದಿದ್ರೆ ನಮಗೆ ಎಲ್ಲಿ ಹೋಗೋಕೆ ಆಗ್ತಿರ್ಲಿಲ್ಲ ಹಂಗೆ. ಆಮೇಲೆ ಇವೆಲ್ಲ ಎಕ್ಸಾಂಪಲ್ಸ್ ಇವೆಲ್ಲ ಕೊಟ್ಟಾರೆ. ಸೊ ಅವನ್ನೆಲ್ಲ ಇವು ಇಲ್ಲ ಅಂದ್ರೆ ಏನಾಗ್ತಿತ್ತು ಅಂತ ಇಲ್ಲೆಲ್ಲ ಬರೀಬೇಕು. ಆಮೇಲೆ television, have no entertainment. Okay, the medicine. Medicine ಇಲ್ಲ ಅಂತಂದಿದ್ರೆ ಬದುಕಕ್ಕೆ ಆಗ್ತಾ ಇರಲಿಲ್ಲ.
ಬದುಕಾಕ.
Have to suffer disease and die, ಸತ್ತೋಗ್ತಿದ್ವಿ, ಬದುಕಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ the plastic material, have to use natural materials. Okay, and next the X-ray, have to dangerous is tough. Okay, ಇದೆಲ್ಲ ಸಂಶೋಧನೆ ಮಾಡಿದ್ರು. ಓಕೆ, ನೆಕ್ಸ್ಟ್. ಸೊ ಇದೆಲ್ಲ ನಾನು ಬರೆಸ್ತೇನಂತ ಆಮೇಲೆಲ್ಲ. ಈಗ ನಿಮ್ಗೆ ಇಷ್ಟು ಪ್ಯಾರಾಗ್ರಾಫ್ ಹೇಳಿದ್ನಲ್ಲ, ಸೊ ಪಾಠ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ. ಓಕೆ, Rajiv and his father Madhav were very happy that day. Rajiv ಅಂದರೆ ಯಾರು? ಫಾದರ್. ರಾಜೀವ್ ಅಂದ್ರೆ ಮಗ, ಮಾಧವ್ ಮಗ. ಅವರು ಆ ದಿನ ತುಂಬ ಸಂತೋಷವಾಗಿರ್ತಾರೆ, ತುಂಬ ಸಂತೋಷವಾಗಿ ಇರ್ತಾರೆ. Rajiv was especially thrilled because his father would take him out to visit to the lighthouse. Rajiv ಇರ್ತಾನ, ತುಂಬ ಸಂತೋಷದಿಂದ ಇರ್ತಾನೆ. ಆಮೇಲೆ he was especially thrilled. Especially ಅಂದರೆ ಮುಖ್ಯವಾಗಿ, ಥ್ರಿಲ್ಡ್ ಅಂದರೆ ಹಾಂ, ರೋಮಾಂಚನ, ಎಕ್ಸೈಟೆಡ್, ಎಕ್ಸೈಟೆಡ್. ಈಗ ನಿಮ್ಮ ಮನೇಲಿ ಪೇರೆಂಟ್ಸ್ ಎಲ್ಲಾರು ಕರ್ಕೊಂಡು ಹೋಗ್ಬೇಕಂತ ಇರ್ತಾರೆ. ಸೊ ಅದು ನಿಮಗೆ ನೋಡೋ ಆಸೆ ಇರ್ತದೆ. ನೀವು ಎಕ್ಸೈಟ್ಮೆಂಟ್ ಹೆಂಗಿರ್ತದೋ ಏನು, ಅಲ್ಲಿ ಹೋದ್ಮೇಲೆ ಏನು ಅಂತ ಸ್ವಲ್ಪ ನಿಮ್ಗೆ ಕ್ಯೂರಿಯಾಸಿಟಿ ಇರ್ತೈತಿ ಏನಂತ. ಸೊ ಅವನು ಕೂಡ ಅವರಪ್ಪ ಲೈಟ್ ಹೌಸ್ಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ ಅವ್ರು ನೋಡ್ಬೇಕಂತಂದು. ಮಾಧವ್ ರಾಜೀವ್ ಕರ್ಕೊಂಡು ಹೋಗ್ತಾನೆ ಅವರಪ್ಪ. ಸೊ ಎಕ್ಸೈಟ್ಮೆಂಟ್ ಅಂದ್ರೆ ಕ್ಯೂರಿಯಸ್, ಥ್ರಿಲ್ಡ್ ಆಗಿರ್ತಾನೆ ಫುಲ್. ಆಮೇಲೆ they started out in the evening by 5 PM and reached shore by 6 PM. 5 ಗಂಟೆ ಹೊರಟೋರು ತೀರ ಮುಟ್ಟಕ್ಕೆ 6 ಗಂಟೆ ಆಯಿತು. Okay, Madhav pointed out lighthouse in the distance. ತುಂಬ ಡಿಸ್ಟೆನ್ಸ್ ಇರ್ತೈತಿ, ತುಂಬ ದೂರ ಹೆಂಗೆ ಇರ್ತೈತಿ. It was a tall lighthouse ಹೆಂಗಿತ್ತಂಬ, it was a tall, like ತುಂಬ ಎತ್ತರ ಆಗಿತ್ತು, strong building in the shape of a tower with powerful lights at the top. ಐತ್ಲ light house ಇದು ನೋಡಿ, ಲೈಕ್ ಟವರ್ ಟೈಪ್ ಇರ್ತಿತ್ತು, shape of tower type, tower type ಇರ್ತಿತ್ತು. Powerful lights, full power light ಕಾಣತಿತ್ಲ on the top, full powerful ಆಗಿರ್ತೈತಿ light ಅದು. ಓಕೆ, ಸೊ ಈ ಪಾಠ ನೀವು ಓದ್ಕೋಬೇಕು. ನಿಮಗೇನು ಗೊತ್ತಿಲ್ಲ ಮತ್ತು ಇನ್ನೊಮ್ಮೆ ನನಗೆ ಕೇಳಬೇಕು. ಓಕೆ, ಸರಿ ಆಯ್ತು, ಅರ್ಥ ಆತನ ಹೇಳಿದ್ದು. ನಿಮ್ಗೆ ಯಾವ್ದು ಗೊತ್ತಿಲ್ಲ ನನಗೆ ಕೇಳಬೇಕು. ತಿಳಿತು ನಿನಗೆ? ತಿಳಿತು? ಗೊತ್ತಿಲ್ಲ ಇನ್ನೊಂದ್ಸರಿ ಹೇಳ್ರಿ, ಹೇಳ್ಕೊಡ್ತೇನೆ. ಓಕೆ, ಓಕೆ, ಬಾಯ್. ಎಷ್ಟು ನಿಮಿಷ ಆತ?
ಬಂದಾಗ್ಲಿಲ್ಲ ಅಕ್ಕ, ಅದು ಬಂದಾಗ್ಲಿಲ್ಲ.